ನೋಡಿ ನೋಡಿ, ಹೋದ ಬೊಲ್ಲಕ್ಕೆ ಹೋದ ಬಾರ. ಏ ಹಿಡೀರಿ ಕಣ್ಣ, ಟಿಂಕಿ ಮೆಲ್ಲ, ನಾನು ಅಡ್ಡ ನಿಲ್ತೇನೆ. ಫಾಸ್ಟ್ ಇದ್ದಾನೆ ಟಿಂಕಿ, ಹೋಗು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎನಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ಮಾಡಿದ್ದು ಹಲಸಿನ ಹಣ್ಣಿದ್ದು ಗಟ್ಟಿ ನೋಡಿ ಹೀಗೆ ಆಗಿದೆ. ತುಪ್ಪ ಹಾಕಿ ತಿಂತಿದ್ದೇವೆ. ಅಣ್ಣ ಅಪ್ಪ ಸಹ ಇದ್ದಾರೆ, ನಾನು ಚಾಯ್ ಕುಡಿತಾ ಇದ್ದೇವೆ ಬೆಳಿಗ್ಗೆದು. ಅಪ್ಪ ಕತ್ತೆಲ್ಲ ಮಸೆದು ಕೊಡ್ತಾ ಇದ್ದಾರೆ, ಹುಲ್ಲಿಗೆ ಬೇರೆ ಸೊಪ್ಪಿಗೆ ಬೇರೆ ಅಂತ.
ದನಗಳನ್ನು
ಅಕ್ಕ ಬಂದಿದ್ರು ಕೂಡ ಎಲ್ಲಿಗೂ ಹೋಗ್ತಿಲ್ಲ, ನಾವು ಸೊಪ್ಪಿಗೆ ಹೋಗ್ತಿದ್ದೇವೆ. ಹಲೋ ಅಕ್ಕ, ಯಾರು ಕರ್ಕೊಂಡು ಹೋಗ್ತಿ ಅಂತ ಎನಿಸಿದ್ದೆ ನಾನು, ನೀನು ಬಂದು.
ನೀನು ಗಾಡಿಗೆ ಪೆಟ್ರೋಲ್ ಹಾಕು, ನಾವು ಹೋಗುವ. ಒಂದು ಸಾವಿರದ್ದು ಹಾಕು.
ಒಂದು ಸಾವಿರದ್ದು ಹೋಗಿ ಎಲ್ಲಿ ಹೋಗುದು?
ಸುಬ್ರಹ್ಮಣ್ಯ ಮತ್ತೆ ಎಲ್ಲಿ ಬೇಕೋ ಎಲ್ಲ ಕಡೆ ಹೋಗಿ ಬರುವ.
ಸುಬ್ರಹ್ಮಣ್ಯಕ್ಕೆ ನೂರು ರೂಪಾಯಿ ಸಾಕಾಗುದಿಲ್ವಾ?
ಅದು ನಿನ್ನ ಪಕ್ಕ ಇದಲ್ಲ, ಟೂ ವೀಲರ್ ಅಲ್ಲ, ಫೋರ್ ವೀಲರ್.
ಫೋರ್ ವೀಲರಿಗೆ ಒಂದು ಐನೂರು ರೂಪಾಯಿದು ಹಾಕುವ.
ಬೇಡ ಬೇಡ, ಒಂದು ಸಾವಿರ ನಾವು ಹೋದದ್ದು ಬಂದದ್ದು ಖರ್ಚು, ಮತ್ತೆ ನನ್ನ ಗಂಡನ ಚಾರ್ಜ್.
ನೋಡಿ, ಇದು ಕೋಟ್ಯಾಧಿಪತಿಗಳದ್ದು ಮಾತು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಾನು ಮತ್ತು ಅಕ್ಕ ಇಬ್ಬರು ಸೇರಿ ಸೊಪ್ಪು ಮಾಡಿದ್ವಿ. ಅದರೊಟ್ಟಿಗೆ ದನಗಳನ್ನು ಸಹ ಎರಡು ಸಲ ಬದಲಿಸಿ ಆಯಿತು. ಇನ್ನೊಂದು ಹುಲ್ಲಾಗಬೇಕು. ಇವತ್ತು ಮಳೆ ಇಲ್ಲ ಈಗ ತನಕ. ಮಳೆ ಬರೋಕ್ಕಿಂತ ಮುಂಚೆ ಎರಡು ಕಟ್ಟ ಹುಲ್ಲಾದರೆ ಬೆಸ್ಟ್ ಆಗ್ತದೆ, ಸುಲಭ ಆಗ್ತದೆ ನನಗೆ ನಾಳೆಗೆ ಸಹ. ಈಗ ಎರಡು ಕಟ್ಟ ಸೊಪ್ಪಾಯಿತು. ಶಿಕಿಶಿ ಎರಡು ಕಟ್ಟ ಹುಲ್ಲಾಯಿತು, ಎರಡು ಕಟ್ಟ ಸೊಪ್ಪಾಯಿತು.
ಇಲ್ಲ, ಐನೂರ ಹನ್ನೊಂದು ದೇವ, ಅವ್ರದ್ದು ಯಾವಾಗಲೂ ವೇಟಿಂಗ್ ನೋಡು, ನಂಬರ್ ಸರಿ ಉಂಟದು.
ಒಮ್ಮೆ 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 ನಾನು ಕುಡಿತೀನಿ, ನಾನು ಕುಡಿತೀನಿ, ನಾನು ಕುಡಿತೀನಿ.
ಅನ್ನು ಇದೆಲ್ಲಿ ಉಂಟು?
ನೀನಿಲ್ಲು, ಹಾಂ, ನಾನು ಕುಡಿತೀನಿ, ನಾನು ಕುಡಿತೀನಿ. ಸೇಮ್ ಕುಡಿದು
ನಂದಿ
ಈಗ ಒಂದಿತ್ತು ಸೇಮ್
ಎಂತ ಫಾಲೋ ಮಾಡುದಮ್ಮ ನಾನು. ಹೋಗುದೆ ಅಮ್ಮ ಎಲ್ಲಿ ಹೋಗ್ತಾರೆ ಒಟ್ಟಿಗೆ ಹೋಗುದೆ.
ಸ್ಟಾಕ್.
ಟಿಂಕಿ ಮತ್ತೆ ಕೂರ ಹೋಗ್ತಾ ಇದ್ದೇವೆ ನಾವು ತೋಟದ ಬದಿಗೆ. ಒಂದು ವಾಟೆದು ಬುಡ ಉಂಟು, ಅದು ತಗೊಂಡು ಬರಲಿಕ್ಕೆ ಅಂತೆ ಅಕ್ಕನವರಿಗೆ ಅವರ ತೋಟದಲ್ಲಿ ನೆಡಲಿಕ್ಕೆ, ಹಾಗೆ ಸ್ವಲ್ಪ ಕೊಂಡೋಗ್ಲಿಕ್ಕೆ. ವಾಟೆ ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದಲ್ಲ, ಪುಚ್ಚಕ್ಕಣ್ಣವರು ಅವತ್ತೊಮ್ಮೆ ತಗೊಂಡೋಗಿದ್ರು, ಅವಳು ಕೊಂಡೋಗಿ ಗಿಡ ಮಾಡಿದಾಳೆ.
ಬಿದ್ದಿರ.
ಹಾಗೆ ಅಚ್ಚಕ್ಕ ಸಹ ಕೊಂಡೋಗಿ ಗಿಡ ಮಾಡ್ದಂತೆ. ನಾನು ಅಚ್ಚಕ್ಕ ಹೋಗ್ತಿದ್ದೇವೆ, ಅಪ್ಪ ಮತ್ತೆ ಗಣಿ ಹಿಂದೆಯಿಂದ ಬರ್ತಾ ಇದ್ದಾರೆ. ಅಕ್ಕ ಬೇಕು ಅಂತ ಹೇಳಿದ್ದು ಇದರದ್ದು ಗಿಡ, ಇದರಲ್ಲಿ ದೋಟಿ ಮಾಡ್ಲಿಕ್ಕೆ ಆಗ್ತದೆ ಏನಾದ್ರು ಹಣ್ಣು ಕೊಯ್ಲಿಕ್ಕೆ ಎಂತಕ್ಕಾದ್ರೂ ಬೇಕು ಅಂತಾದ್ರೆ, ಹಾಗೆ ಅದರದ್ದು ಗಿಡ ಸಹ ಒಂದು ಮಾಡುದಂತೆ. ಇವರೆಲ್ಲ ಬಂದಿದ್ದಾರೆ ನೋಡಿ. ಅಂದ್ರೆ ನೋಡಿ ಇದರದ್ದು ಒಂದು ಬುಡ ಕೊಂಡೋಗಿ ಗಿಡ ಮಾಡುದು ಅಂತ. ಇದು ದೋಟಿ ದೋಟಿ ಮಾಡ್ಲಿಕ್ಕೆ ಆಗ್ತದೆ ಇದರಲ್ಲಿ. ಮತ್ತೆ ನೋಡ್ಲಿಕ್ಕೆ ಸಹ ಚಂದ ಅಲ್ಲ ನೋಡಿ ಅಂತೆ. ಅಲ್ಲಿ ಆಚೆಗಡೆ ಎಷ್ಟು ಚಂದ ಕಾಣ್ತದಲ್ಲ ನೀರ್ ಹತ್ರ. ಗನ್ನ ಇಲ್ಲಿ ನೀರ್ ಗುಂಡಿ ಉಂಟು, ಅಲ್ಲಿ ಹೋಗುದ್ ಬೇಡ, ಆಚೆಯಿಂದ ಹೋಗಿ ಅಪ್ಪ ಹೋದಲ್ಲಿಂದ, ಇಲ್ಲಾಂದ್ರೆ ಅಪ್ಪ ಇಲ್ಲಿಂದ ಹೋಗುದಿಲ್ವಾ, ಸೀದಾ ಬೊಳ್ಳಕ್ಕೆ ಇಲ್ಲಿಂದ ಹೋದ್ರೆ.
ಇಲ್ಲಿಯಾ ಅಲ್ಲ ಮನೆಗಳಿಂದಂತೆ ಇದತ್ತ ಒಳ್ಳೆದ್ರೆ ಇದು ಕುಪ್ಪಿ ಚೂರು ಇದ್ರೆ ಕುಪ್ಪಿ ಚೂರು.
ಹಾ ಚಪ್ಪಲಿ ಹಾಕಿ ಹೋಗುವ, ನಾನ್ ಚಪ್ಪಲಿ ಹಾಕಿ ಹೋಗುದು. ಕಲ್ ಹಾ
ಹಾ
ಏನಿಲ್ಲ, ನಾನು ದಾಟಿದ್ದ ನೀರಿದು.
ಬಾಬಾ ಅರ್ಧದು ಮಮ್ಮಿ
ಈಗ ಇವ ಬರ್ತಾನ, ನಂಗೆ ಪಕ್ಕ ಹೋಗ್ಬೇಕು ಆಚೆಗೆ.
ವಾರಸ್ತಾ ಇದ್ರೆ ವಾರಸ್ತಾ ಇದ್ರೆ ಅವನ ಅವನ ಯಾವ ಸತ್ತು ವಾರಸ್ತಾ ಇದೆ
ಇಲ್ಲ ಅವನು ಈಜ್ತಾನೆ. ಕುರ ಪಾಪ ಅವನಿಗೆ ಆಸೆ ಆಗ್ತಾ ಉಂಟು,
ವಿರುದ್ಧ ವಿರುದ್ಧ ಆಗುದಿಲ್ಲ. ಅವನಿಗೆ ಗೊತ್ತಾಗಿದೆ ಸೆಲೆ ಸ್ವಲ್ಪ ಜಾಸ್ತಿ ಉಂಟು.
ಸೆಳೆತ ಉಂಟು ಅಂತಲ್ಲ. ಕುರನಿಗೆ ಗೊತ್ತಾಗಿದೆ ಸೆಳೆತ ಉಂಟು, ಇವತ್ತು ಆಗ್ಲಿಕ್ಕಿಲ್ಲ ಅಂತೇಳಿ. ನೀರು ಸ್ವಲ್ಪ ಫೋರ್ಸಲ್ಲಿ ಉಂಟು, ಆದ್ರೂ ನಾವೆಲ್ಲ ಈಚೆ ಬಂದಿದ್ದೇವಲ್ಲ ಅವನ ಫೇವ್ರೆಟ್ಸ್ ಎಲ್ಲ, ಈಗ ತಡಿಲಿಕ್ಕೆ ಆಗ್ತಿಲ್ಲ ಅವನಿಗೆ. ಕೊಳ್ಳಿ ಒಂದು ಒದ್ದಾಟ ನೋಡಿ, ಎಲ್ಲಿಂದಾದ್ರೂ ಬೇರೆ ಕಡೆಯಿಂದಾದ್ರೂ ಹೋಗ್ಬೇಕಂತ ಹೋಗ್ತಿದ್ದಾನೆ, ಈಚೆ ಬರ್ಬೇಕು ಅಂತ. ಅವನು ಬೇರೆ ಕಡೆಯಿಂದ ಬರ್ಲಿಕ್ಕೆ ಆಗ್ತಂತ ಟ್ರೈ ಮಾಡುದು. ಗನ್ನ ಬಂದ ಟ್ರೈ ಮಾಡ್ತಾ ಇದ್ದಾನೆ ನೋಡಿ ನೋಡಿ. ಹೋದ ಬೊಳ್ಳಕ್ಕೆ ಹೋದ, ಬಾರ ಏ ಹಿಡೀರಿ ಕಣ್ಣ. ಪೂರ ಬಂದಿ ಅರ್ಧ ಬೊಳ್ಳಕ್ಕೆ ಹೋಗಿ ಅಂತೂ ಈಚೆ ಬಂದ. ಒಂದು ಪೆಟ್ಟು ಕೊಡುದು ಬೇಡವಾ ನಿಂಗೆ? ಅರ್ಧ ಬೊಳ್ಳಕ್ಕೆ ಹೋಗಿದ್ದ, ಅಲ್ಲಿ ಹೋದ್ರೆ ಗ್ಯಾರಂಟಿ ಬೊಳ್ಳಕ್ಕೆ ಗನ್ನ. ಆಚೆ ಹೋಗುದ್ ಬೇಡ ಗನ್ನ.
ಒಳ್ಳೆ
ವಾವ್ ಚಂದ ಉಂಟಲ್ಲ. ಈಗ ಹೊಳೆ ತುಂಬಾ ಕ್ಲೀನ್ ಆಗಿದೆ.
ಗ್ಲಾಸ್ ಗ್ಲಾಸ್ ತರ ಉಂಟಲ್ಲ,
ಮುಂಚೆ ಎಂತೆಲ್ಲ ಮಡ್ಡು ನೀ ಇತ್ತು ಅದೆಲ್ಲ ಹೋಗಿದೆ. ಕ್ರಿಸ್ಟಲ್
ಇಷ್ಟ ಕ್ಲಿಯರ್.
ಇದು ನೋಡಿ ಒಂದು ಹುಳ, ಇದು ತಾಗಿದ್ರೆ ಕರೆಂಟ್ ಶಾಕ್ ಹೊಡೆದಾಗ ಆಗ್ತದೆ. ಈಗ ಅಕ್ಕನಿಗೆ ತಾಗಿತ್ತಂತೆ, ನಂಗೆ ಸುಮಾರು ಸಲ ತಾಗಿದೆ ನೋಡಿ ಅಂತೆ. ಇದು ನೋಡ್ಲಿಕ್ಕೆ ರಂಬುಟಾನ್ ಹಣ್ಣುಂಟು ನೋಡಿ, ಆ ತರನೇ ನೋಡ್ಲಿಕ್ಕೆ.
ಕಾಯಿ ಇರುವಾಗ
ಕಾಯಿ ಇರುವಾಗ ರಂಬುಟಾನ್ ಕಾಯಿ ಇರ್ತದಲ್ಲ ಗ್ರೀನ್ ಕಲರ್, ಹಾಗೆ ಉಂಟು ಮಿಸಿ ಮಿಸಿಯಾಗಿ. ಭಾರಿ ಉರಿತದೆ. ಯಾರಿಗಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟ್ ಅಲ್ಲಿ ಹೇಳಿ ಆಯ್ತಾ. ಎಲ್ಲ ಕಡೆಯಿಂದ ಗಿಡ ಹುಡುಕ್ತಾ ಇದ್ದಾರೆ, ಇವರಿಗೆ ಸಿಗ್ತಾ ಇಲ್ಲ. ಅಪ್ಪ ಅಂತೂ ಪಾಪ ಸಿಕ್ಕ ಕಡೆಯಿಂದೆಲ್ಲ ಒಂದು ಗಿಡ ಆದ್ರೆ ಕೊಡುವ ಅಂತ ಯೋಚನೆ ಮಾಡಿ
ಅಲ್ಲ ಅದು
ಓ ಆ ಕಡೆ ಉಂಟ ಈಗ ಏ
ಹೋಗ್ತಾ ಇದ್ದಾರೆ, ಬೇರೆ ಕಡೆಯಿಂದ ಟ್ರೈ ಮಾಡುವ ಅಂತ. ಕುರ ನೋಡಿ ತೇಲಿ ಈಚೆಗೆ ಬಂದಿದ್ದಾನೆ, ಈಗ ಹೆದರಿಕೆ ಆಗ್ತುಂಟು ಅವನಿಗೆ. ಕುರ ಎಂತ ಕುಲ ಹೆದರಿಕೆ ಆಯ್ತು ಕುರನಿಗೆ. ಇಲ್ಲಿ ಒಂದು ಚಿಕ್ಕ ಚಿಕ್ಕ ಗಿಡಗಳು ಖಂಡಿತ ಟ್ರೈ ಮಾಡ್ತಾ ಇದ್ದಾರೆ ಇವರೆಲ್ಲ.
ರಾಂತೈತೆ.
ಹ್ಮ್
ತುಂಬಾ ಆಳ ಉಂಟಾ ಅಂದಲ್ಲ,
ಅದೆಲ್ಲ ಆಲವೇ.
ಅಲ್ಲಿ ಹೊಯ್ಗೆ ಬಂದು ಬಂದು ನಿಲ್ಲುದಲ್ಲ, ಅದರಲ್ಲಿ ಗಿಡ ಆಗುದದು.
ಅದು ತಿಂದಾಯ್ತು.
ಬೇರು ಬೇಕು ಅದರಲ್ಲಿ, ಕಟ್ಟಾಯ್ತದು.
ಇನ್ನು ಆಚೆ ಎಲ್ಲಿಯಾದ್ರೂ ಉಂಟಾ ನೋಡಿ.
ಒಂದು ಮರ ಬಿದ್ದಿದೆ ನೋಡಿ, ಇದರಲ್ಲಿ ಇಲ್ಲಿ ಕಾಣ್ತುಂಟು. ಇದು ಧೂಪ, ನಾವು ದೇವಿಗೆಲ್ಲ ಹಾಕ್ತೇವಲ್ಲ ಹೊಗೆಗೆ ಧೂಪ ಅಂತ ಹೇಳ್ತೇವಲ್ಲ, ಇದು ಒರಿಜಿನಲ್ ಆಗಿ ಬರುವಂಥದ್ದು, ಮರದ ಅಂಟು ಧೂಪ ಆಗಿ ಇರುವಂಥದ್ದು ನೋಡಿ. ಸೊ ಇದನ್ನ ನಾವು ಕೊಂಡೋಗಿ ಒಣಗಿಸಿಟ್ರೆ, ಅಂದ್ರೆ ಈಗ ಮಳೆಗೆ ನೆಂದಿದೆ ಅಲ್ಲ, ಬೇರೆ ಡಬ್ಬದಲ್ಲಿ ಏನಾದ್ರು ಹಾಕಿಟ್ರೆ ಯೂಸ್ ಮಾಡ್ಬೋದು. ನಮಗೆ ಒಬ್ರು ತಂದು ಕೊಟ್ಟಿದ್ದಾರೆ. ಮತ್ತೆ ಹೀಗೆ ಮರ ಬಿದ್ದದ್ರಿಂದ ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೇವೆ ನಾವು. ಈ ತರ ಇರ್ತದೆ. ಮತ್ತೆ ಅಂಗಡಿಯಲ್ಲೆಲ್ಲ ಸಿಗುದೆಲ್ಲ ಫೇಕ್, ಇದು ಒರಿಜಿನಲ್. ಈ ಮರದಲ್ಲಿ ಮತ್ತೆ ಇನ್ನು ಬೇರೆ ಮರ ಸಹ ಆಗ್ತದೆ. ಒಂದು ಗಿಡ ಬಂತು ಅಂತೂ ಅಕ್ಕನಿಗೆ ಕೊಂಡೋಗ್ಲಿಕ್ಕೆ. ಆ ನೋಡಿ ಹಾಗೆ ಬೇರಿದ್ರೆ ಆಯ್ತು ಅಂತೂ ಇವರ ಸಾಹಸದಲ್ಲಿ ಅಕ್ಕನ ಮನೆಯಲ್ಲಿ ಓಟೆ ಆಗುದು ಖಚಿತ. ಟಿಂಕಿ ಕೂಡ ಬಂದ, ಇನ್ನು ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಉಂಟು. ಗನ್ನ ಇವರಿಗೆ ಖುಷಿ ಅಂತೂ ಇದಕ್ಕೋಸ್ಕರ ಬಂದದ್ದ ನಾವು ಅಂತ.
ಅವ್ರ ಹತ್ರ ಹೇಳ್ತಾರೆ.
ಟಿಂಕಿ ಅಂತೂ ಲಾಸ್ಟ್ ಮೂಮೆಂಟ್ ಅಲ್ಲಿ ನೀರು ಈಜಿ ಬಂದಿದ್ದಾನೆ, ಈಗ ಹೇಗೆ ರಿಟರ್ನ್ ಬರ್ತಾರೆ ಗೊತ್ತಿಲ್ಲ.
ಏ ಐತಿ.
ಅಂತೂ ನಮ್ಗೆ ಗಿಡ ಸಿಕ್ಕಿತ್ತು ನೋಡಿ, ಎಷ್ಟು ಚಂದ ಉಂಟದು ಅಂತ. ತೋರಿ ಸಾಕ ಅಚ್ಚು ನೋಡಿ ಹೀಗೆ ಉಂಟು. ಟಿಂಕಿ ಟಿಂಕಿ ಮೆಲ್ಲ, ನಾನು ಅಡ್ಡ ನಿಲ್ತೇನೆ. ಫಾಸ್ಟ್ ಇದ್ದಾನೆ ಟಿಂಕಿ, ಹೋಗು ಬನ್ನಿ ಕೂರ ಬಾ, ನಾನಿದ್ದೇನೆ ಇಲ್ಲಿ ಅಡ್ಡ ನಿಲ್ತೇನೆ.
ಅದೆಲ್ಲ ಆಯ್ತು.
ಮೆಲ್ಲ ಕೂರ ಕೂರ ಬರ್ತಿದ್ದಾನೆ. ಗನ್ನ ಒಂದು ಸೈಡಲ್ಲಿ ನಿಲ್ಲುದು ಬೆಸ್ಟ್ ಅನ್ನಿಸ್ತದೆ. ಲಾಸ್ಟ್ ಮೂಮೆಂಟಲ್ಲಿ ತೇಲಿ ಹೋಗ್ಲಿಕ್ಕೆ ನೋಡ್ತಿ ಆಗ್ತದೆ, ಬಳ್ಳಕ್ಕೆ ಹೋಗುವಾಗ ಅನ್ನಿಸ್ತದೆ. ಎಂತ ಫೋರ್ಸ್ ಹಾಕಿ ಬಂದ್ರು ಕೂಡ. ಟಿಂಕಿ ಕೂಡ ಇಲ್ಲಿ ಬರುವಾಗ ಹೋಗ್ತಿದ್ದ. ಹೋದ, ಹಿಡಿ ಹಿಡೀರಿ ಹಿಡೀರಿ. ಹಾ ಅಂತ ಆಯ್ತು. ನಾವೆಲ್ಲರೂ ಸಹ ಹೊಳೆ ದಾಟಿ ರಿಟರ್ನ್ ಮನೆಗೆ ಹೋಗ್ತಿದ್ದೇವೆ.